ಅಸ್ಸಲಾಮು ಅಲೈಕುಂ. ಇಂದು ನಾವು ಮಾತನಾಡಲಿರುವುದು ಒಂದು ಸ್ಥಳದ ಬಗ್ಗೆ, ಅದು ಬಹುಶಃ ನಿಮ್ಮ ಹೃದಯವನ್ನು ಅನಿರೀಕ್ಷಿತವಾಗಿ ಗೆಲ್ಲಬಹುದು. ಇದು ಚಿಕಾಗೋದ ಓ ಬ್ಲಾಕ್, ಒಂದು ಕಾಲದಲ್ಲಿ ಹಿಂಸೆ ಮತ್ತು ಭಯದ ಕೇಂದ್ರವಾಗಿದ್ದ ಸ್ಥಳ. ಆದರೆ ಇಂದು ಇಲ್ಲಿ ನಡೆಯುತ್ತಿರುವುದು ಒಂದು ಅದ್ಭುತವಾದ ಬದಲಾವಣೆ. ಈ ಬದಲಾವಣೆಯ ಹಿಂದಿನ ರಹಸ್ಯವೇನು ಕೇಳಲು ಸಿದ್ಧರಿದ್ದೀರಾ? ಬನ್ನಿ, ಈ ಕಥೆಯನ್ನು ಒಟ್ಟಿಗೆ ಕಂಡುಹಿಡಿಯೋಣ. ಓ ಬ್ಲಾಕ್ ಎಂಬ ಹೆಸರನ್ನು ನೀವು ನಕಾಶೆಯಲ್ಲಿ ಸುಲಭವಾಗಿ ಕಂಡುಕೊಳ್ಳಲಾರಿರಿ. ಆದರೆ ಇಲ್ಲಿ ವಾಸಿಸುವವರಿಗೆ ಇದು ಕೇವಲ ಹೆಸರಲ್ಲ, ಅವರ ಜೀವನದ ಒಂದು ಭಾಗ. ಒಂದು ಕಾಲದಲ್ಲಿ ಈ ಬೀದಿಗಳಲ್ಲಿ ಯುವಕರು ಅಪರಿಚಿತರನ್ನು ತೀಕ್ಷ್ಣವಾಗಿ ಗಮನಿಸುತ್ತಿದ್ದರು. ತಾಯಂದಿರು ಮಕ್ಕಳನ್ನು ಶೀಘ್ರವಾಗಿ ಮನೆಗೆ ಕರೆದೊಯ್ಯುತ್ತಿದ್ದರು, ಏಕೆಂದರೆ ಈ ಪ್ರದೇಶ ಸುರಕ್ಷಿತವಾಗಿರಲಿಲ್ಲ. ಪ್ರತಿ ಮೂಲೆಯಲ್ಲೂ ಭದ್ರತಾ ಕ್ಯಾಮೆರಾಗಳು ಎಲ್ಲವನ್ನೂ ಗಮನಿಸುತ್ತಿದ್ದವು. ಈ ಪ್ರದೇಶದ ಹೆಸರು ಎರಡು ಸಾವಿರದ ಹನ್ನೊಂದರಲ್ಲಿ ಒಡಿ ಪೆರಿ ಎಂಬ ಯುವಕನ ದಾರುಣ ಸಾವಿನಿಂದ ಬಂತು. ಅದಾದ ನಂತರ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಓ ಬ್ಲಾಕ್ನಲ್ಲಿ ಹತ್ತೊಂಬತ್ತು ಗುಂಡಿನ ದಾಳಿಗಳು ನಡೆದವು. ಚಿಕಾಗೋದ ಅತ್ಯಂತ ಅಪಾಯಕಾರಿ ಸ್ಥಳ ಎಂದು ಇದನ್ನು ಕರೆಯಲಾಯಿತು. ಒಬ್ಬ ತಾಯಿ, ಇವಾನ್ ಗೈಡನ್, ತನ್ನ ಮಗ ಎಡ್ವರ್ಡ್ ರೈಲಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಈ ಬೀದಿಯಲ್ಲಿ ಗುಂಡಿನ ದಾಳಿಯಲ್ಲಿ ಕಳೆದುಕೊಂಡಳು. ಅವರು ಓ ಬ್ಲಾಕ್ ಅನ್ನು ಮರಣದ ಬಲೆಯೆಂದು ಕರೆದರು. ಆದರೆ ಸ್ನೇಹಿತರೆ, ಈಗ ಇಲ್ಲಿ ದೊಡ್ಡ ಬದಲಾವಣೆ ನಡೆಯುತ್ತಿದೆ. ಓ ಬ್ಲಾಕ್ನ ಜನರು ಇಸ್ಲಾಂ ಧರ್ಮದತ್ತ ಮುಖ ಮಾಡಿದ್ದಾರೆ. ಈ ನಂಬಿಕೆ ಅವರನ್ನು ಒಗ್ಗೂಡಿಸಿದೆ, ಶಾಂತಿಯನ್ನು ತಂದಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಅಂಕಿ ಅಂಶಗಳನ್ನು ನೋಡಿ. ಅಪರಾಧಗಳು ಗಣನೀಯವಾಗಿ ಕಡಿಮೆಯಾಗಿವೆ, ಗುಂಡಾ ಸಂಘರ್ಷಗಳು ಕಡಿಮೆಯಾಗಿವೆ. ಪೊಲೀಸರಿಗೆ ತಲೆಕೆಡಿಸಿಕೊಳ್ಳುವಂತಾಯಿತು. ಕಾರಣವೇನೆಂದು ಅವರಿಗೆ ತಿಳಿಯಲಿಲ್ಲ. ಆದರೆ ಓ ಬ್ಲಾಕ್ನ ಜನರಿಗೆ ಇದು ಸ್ಪಷ್ಟ, ಇಸ್ಲಾಂ ಈ ಬದಲಾವಣೆಯ ಕಾರಣ. ಇಸ್ಲಾಂ ಓ ಬ್ಲಾಕ್ ಅನ್ನು ಹೇಗೆ ಬದಲಾಯಿಸಿತು? ವಿವಿಧ ಹಿನ್ನೆಲೆಯ ಜನರು ಕುಟುಂಬದಂತೆ ಒಗ್ಗೂಡಿದರು. ಅವರು ಬೀದಿಯಲ್ಲಿ ತೆರೆದುಕೊಂಡು ಪ್ರಾರ್ಥಿಸಿದರು, ಶಾಂತಿಯ ಸಂದೇಶವನ್ನು ಹರಡಿದರು. ಹಿಂಸೆ ಬೇಡ ಎಂದು ಅವರು ಜೋರಾಗಿ ಹೇಳಿದರು. ಇದರಿಂದ ಆಶಾಕಿರಣ ಮರಳಿತು. ಮಕ್ಕಳಿಗೆ ಕಲಿಯಲು ಸುರಕ್ಷಿತ ವಾತಾವರಣ ಸಿಕ್ಕಿತು. ವ್ಯಾಪಾರಗಳು ಬೆಳೆದವು. ಹೆಚ್ಚಿನ ಜನರು ಈ ಪ್ರದೇಶಕ್ಕೆ ಭೇಟಿ ನೀಡಲು ಶುರು ಮಾಡಿದರು. ಓ ಬ್ಲಾಕ್ ಈಗ ಆಶಾಕಿರಣದ ಬೆಳಕಾಗಿದೆ. ಚಿಕಾಗೋ ಪೊಲೀಸರ ಬೀಟ್ ಮುನ್ನೂರ ಹನ್ನೆರಡರಲ್ಲಿ ಓ ಬ್ಲಾಕ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲೂ ಗುಂಡಿನ ದಾಳಿಗಳು ಕಡಿಮೆಯಾಗಿವೆ. ಈ ಬದಲಾವಣೆ ಓ ಬ್ಲಾಕ್ನ ಕಥೆ ಮಾತ್ರವಲ್ಲ, ಇದು ನಂಬಿಕೆ ಮತ್ತು ಒಗ್ಗಟ್ಟಿನ ಶಕ್ತಿಯನ್ನು ತೋರಿಸುತ್ತದೆ. ಅತಿದೊಡ್ಡ ಸಮಸ್ಯೆಗಳಿಗೂ ಪರಿಹಾರ ಕಾಣಬಹುದು ಎಂದು ಓ ಬ್ಲಾಕ್ ನಮಗೆ ಕಲಿಸುತ್ತದೆ. ನಿಮ್ಮ ಅಭಿಪ್ರಾಯವೇನು? ಈ ಅದ್ಭುತ ಬದಲಾವಣೆಯ ಬಗ್ಗೆ ಕಾಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಆವರೆಗೆ ಶಾಂತಿಯಿಂದ ಇರಿ.